ಮತಾಂಧರಿಂದ ಹತ್ಯೆಯಾದಂತಹ ಗವಿಸಿದ್ದಪ್ಪ ಅವರ ಪ್ರಕರಣವನ್ನ ಇದೀಗ ಎನ್ I ಎಗೆ ವಹಿಸಬೇಕು ಅಂತ ಬಿಜೆಪಿಯವರು ಆಗ್ರಹಿಸ್ತಾ ಇದ್ದಾರೆ. ತೀವ್ರವಾದನ್ನ ಸ್ವರೂಪ ಪಡ್ಕೊಂಡಿದೆ ಗವಿಸಿದ್ದಪ್ಪ ಅವರ ಕೊಲೆ ಕೇಸ್. ಗವಿಸಿದ್ದಪ್ಪ ಪ್ರಕರಣವನ್ನ ಎನ್ I ಎಗೆ ವಹಿಸುವಂತೆ ಬಿಜೆಪಿ ಆಗ್ರಹಿಸ್ತಾ ಇದೆ. ರಾಜ್ಯಪಾಲರನ್ನ ಭೇಟಿಯಾಗಲಿರುವಂತಹ ಬಿಜೆಪಿ ನಿಯೋಗ ಈ ಒಂದು ಪ್ರಕರಣವನ್ನು ಎನ್ I ಎಗೆ ವಹಿಸಿ ಅಂತ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ರಾಜ್ಯಪಾಲರನ್ನ ಭೇಟಿಯಾಗಿ ದೂರು ಕೊಡಲಿದ್ದಾರೆ ಬಿಜೆಪಿಯ ಒಂದು ನಿಯೋಗ. ರಾಜ್ಯಾಧ್ಯಕ್ಷ vijayendra, r ashok ನೇತೃತ್ವದಲ್ಲಿ ದೂರನ್ನು ಕೊಡಲಾಗುತ್ತೆ. ರಾಜ್ಯಪಾಲ gehlotಗೆ ಮನವಿ ನೀಡಲಿರುವಂತಹ ಕಮಲ ಪಡೆ. ಗವಿಸಿದ್ದಪ್ಪ ನಾಯಕ ಪ್ರಕರಣ ಎನ್ I ಎಗೆ ವಹಿಸುವಂತೆ ಮನವಿ ಮಾಡಲಿದ್ದಾರೆ ರಾಜ್ಯಪಾಲರಿಗೆ. ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ ಗವಿಸಿದ್ದಪ್ಪ ಅವರ ಕೊಲೆ ಕೇಸ್. ಮತಾಂಧರಿಂದ ಹತ್ಯೆ ಆಗಿದ್ದಂತಹ ಗವಿಸಿದ್ದಪ್ಪ ಅವರ ಕೊಲೆ ಕೇಸನ್ನ ಎನ್ I ಎಗೆ ವಹಿಸಿ ಅಂತ ಬಿಜೆಪಿ ಆಗ್ರಹಿಸ್ತಾ ಇದೆ. ಹೀಗಾಗಿ ಈ ವಿಚಾರವಾಗಿ ರಾಜ್ಯಪಾಲರನ್ನ ಭೇಟಿಯಾಗ್ತಾ ಇದೆ ಬಿಜೆಪಿ ನಿಯೋಗ. ಇವತ್ತು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ರಾಜ್ಯಪಾಲರನ್ನ ಭೇಟಿಯಾಗಿ ದೂರನ್ನು ನೀಡಲಿದ್ದಾರೆ vijayendra ಅವರು. r ashok ಅವರ ನೇತೃತ್ವದಲ್ಲಿ ನಿಯೋಗ ತೆರಳಿ ದೂರನ್ನು ಕೊಡುತ್ತೆ ರಾಜ್ಯಪಾಲರಿಗೆ. ರಾಜ್ಯಪಾಲ gehlotಗೆ ಮನವಿ ಮಾಡಲಿದ್ದಾರೆ. ಗವಿಸಿದ್ದಪ್ಪ ಅವರ ಪ್ರಕರಣ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಯಾಕೆಂತ ಹೇಳಿದ್ರೆ ಒಂಥರ ಹಿಂದೂ ಪರ ಕೆಲಸ ಮಾಡ್ತಾ ಇದ್ದಂಥವರು ಗವಿಸಿದ್ದಪ್ಪ ನಾಯಕ. ಹೀಗಾಗಿ ಇವರ ಮತಾಂಧರಿಂದ ಇವರ ಹತ್ಯೆ ಆಗಿತ್ತು. ಈ ವಿಚಾರವಾಗಿ ಇದನ್ನು ಎನ್ I ಎಗೆ ವಹಿಸಿ ತನಿಖೆ, ತೀವ್ರವಾದಂಥ ತನಿಖೆ ಆಗಬೇಕು, ಗೊತ್ತಾಗಬೇಕು ಏನಾಗಿದೆ ಅನ್ನುವಂಥದ್ದು ಅನ್ನುವಂಥದ್ದು ಕಾರಣಕ್ಕೆ ಬಿಜೆಪಿ ನಿಯೋಗ ರಾಜ್ಯಪಾಲರನ್ನ ಭೇಟಿಯಾಗಿ ಇವತ್ತು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಭೇಟಿಯಾಗ್ತಾ ಇದ್ದಾರೆ. ಭೇಟಿಯಾಗಿ ದೂರನ್ನು ನೀಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ vijayendra, ವಿಪಕ್ಷ ನಾಯಕ r ashok ಎಲ್ಲರ ನೇತೃತ್ವದಲ್ಲಿ ಹೋಗ್ತಾ ಇರುವಂಥದ್ದು ನಿಯೋಗ. ರಾಜ್ಯಪಾಲರಿಗೆ ಹೋಗಿ ಮನವಿಯನ್ನು ಮಾಡಿ ದೂರನ್ನು ಕೊಡಲಿದ್ದಾರೆ. ಈ ಒಂದು ಸತ್ಯಾಸತ್ಯತೆ ಹೊರಬರಬೇಕು. ಮತಾಂಧರಿಂದ ಹತ್ಯೆಯಾದಂಥ ಗವಿಸಿದ್ದಪ್ಪ ಪ್ರಕರಣ ಏನಾಗಿದೆ, ಯಾಕಾಯಿತು, ಯಾರು ಮಾಡಿದ್ರು ಎಲ್ಲವೂ ಕೂಡ ಸತ್ಯಾಸತ್ಯತೆ ಹೊರಬರಬೇಕು ಅನ್ನುವಂಥ ಕಾರಣಕ್ಕೆ ಎನ್ I ಎಗೆ ವಹಿಸಬೇಕು ಇದರ ತನಿಖೆಯನ್ನು ಅನ್ನೋ ಕಾರಣಕ್ಕೆ ರಾಜ್ಯಪಾಲರನ್ನು ಭೇಟಿಯಾಗಿ ಅವರಿಗೆ ಮನವಿ ಮಾಡಿ ದೂರನ್ನು ನೀಡಿದ್ದಾರೆ ಬಿಜೆಪಿ ನಿಯೋಗ. ಹಿಂದೂ ಪರ ಕೆಲಸ ಮಾಡುವಂಥವರಿಗೆ ರಕ್ಷಣೆ ಇಲ್ಲದೆ ರೀತಿ ಆಗ್ಬಿಟ್ಟಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ವಿಪಕ್ಷಗಳ ಆರೋಪ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂ ಪರ ಕೆಲಸ ಮಾಡುವಂಥವರಿಗೆ ಸರಿಯಾದಂಥ ರಕ್ಷಣೆ ಇರೋದಿಲ್ಲ. ಹೀಗಾಗಿ ಇಂಥವರ ಹತ್ಯೆ ಆಗತ್ತೆ. ಅದರಲ್ಲೂ ಕೂಡ ಮತಾಂಧರು ಪ್ರಮುಖವಾಗಿ ಬೇರೆ ಬೇರೆ ಧರ್ಮದವರು ಮತಾಂತರ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಅಂಥ ಒಂದು ವಿಚಾರವಾಗಿ ಯಾರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅಂಥವರ ವಿರುದ್ಧ ಷಡ್ಯಂತ್ರಗಳು ಮಾಡಿ ಸಾಯಿಸುವಂತಹ, ಕೊಲೆ ಮಾಡುವಂಥ ಪ್ರಯತ್ನಗಳಾಗುತ್ತೆ. ಹೀಗಾಗಿ ಗವಿಸಿದ್ದಪ್ಪ ನಾಯಕನ ಪ್ರಕರಣವೂ ಕೂಡ ಅದೇ ರೀತಿಯಾಗಿ ಆಗಿರುವಂಥದ್ದು. ಸತ್ಯಾಸತ್ಯತೆ ಹೊರಬರಬೇಕು, ಯಾಕಾಗಾಯಿತು ಈ ಥರ ಇದೆಲ್ಲವೂ ಕೂಡ. ಹೀಗಾಗಿ ಎನ್ I ಎಗೆ ವಹಿಸಿದರೆ ಪಾರದರ್ಶಕವಾದಂಥ ತನಿಖೆ ಆಗತ್ತೆ, ಸತ್ಯತೆ ಹೊರಬರುತ್ತೆ ಅನ್ನುವಂಥ ಕಾರಣಕ್ಕೆ ರಾಜ್ಯಪಾಲರನ್ನು ಭೇಟಿಯಾಗಿ ಇವತ್ತು ದೂರು ನೀಡಲಿದ್ದಾರೆ ಬಿಜೆಪಿಯ ನಿಯೋಗ.